Hi, welcome back to Lakshmi YouTube channel. So ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ಏನಪ್ಪ ವಿಡಿಯೋ ವಿಶೇಷ ಅಂತ ಅಂದರೆ, ಸೊ ಮನೆ ಕ್ಲೀನ್ ಮಾಡ್ತಾ ಇದ್ದೀವಿ, ತುಂಬ ಡೀಪ್ ಕ್ಲೀನ್ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಒಂದು ಸ್ವಲ್ಪ ವಿಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು. ನಮ್ಮ ಮನೇಲಿ ಒಂದು ನಾಗವಲ್ಲಿ ಇದೆ,
ರಾವ್ ರಾವ್.
ಬ್ಲ್ಯಾಕ್ ಆಗಿಬಿಟ್ಟಿದ್ದಾಳೆ ಗ್ರೌಂಡ್ಗೆ ಹೋಗಿ. ನಾನು ವೈಟ್ ಆಗ್ತಾ ಆಗ್ತಾ ಬರ್ತಾಯಿದ್ರೆ ಅವ್ನು ಬ್ಲ್ಯಾಕ್ ಆಗ್ತಾ ಆಗ್ತಾ ಹೋಗ್ತಾಯಿದ್ದೆ.
ನಾನು ಬ್ಲ್ಯಾಕ್ ಇದ್ರೂ ಕ್ಯೂಟ್ ಆಗಿದ್ದೀನಿ.
ಮನೆ ಕ್ಲೀನ್ ಮಾಡೋಕ್ಕೆ ರೆಡಿನಾ?
ಹ್ಞೂ.
ಸೊ ಎದ್ದೊಳು ಬೇಗ, ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ.
ಹುಷಾರಿಲ್ಲ ಅಂದರೂ ಕ್ಲೀನು ಕ್ಲೀನು ಕ್ಲೀನು.
ಕ್ಲೀನ್ ಮಾಡಲೇಬೇಕಲ್ಲ.
ಈ ಜ್ವರ ಬಂದು ರಾತ್ರಿ ಎಲ್ಲ ನರ್ಲಾಡೋರೆ.
ಹೆಂಗೆ ಕಿರ್ಚಾಡಿದ್ದು ನೈಟು ಮಿಡ್ ನೈಟಲ್ಲಿ?
ಮೇ ಮೇ ಅಂತೆಲ್ಲ ರಾವ್ ಮಾಡ್ಕೊಂಡಿರೋ ಥರ.
ಒಬ್ಬ ಇಷ್ಟು ಕೆಟ್ಟ ಮಾತೆಲ್ಲ ಆಡ್ತಾನೆ.
ಕೆಟ್ಟ ಮಾತದು.
ಇನ್ನೇನು ಮತ್ತೆ ಹೊಟ್ಟೆಗೆ ತಿಂದಿದ್ದೀವಿ,
ತಿಂದಿದ್ದೀವಿ ಸರಿಯಾಗಿ.
ಸರಿಯಾಗಿ ತಿಂದಿಲ್ಲ, ಎರಡೇ ಗೋಧಿ ದೋಸೆ ತಿಂದಿದ್ದೀವಿ.
ಇವಾಗ ನಿದ್ದೆ ಮಾಡಬೇಕು.
ಹಾಂ ಆಯ್ತು, ನೀನು ನಿದ್ದೆ ಮಾಡೋಗು, ನಾನು ಶೆಲ್ಪೆಲ್ಲ ಒರೆಸ್ಕೋತೀನಿ.
ಏ ಇಲ್ಲ, ನಾನು ಕ್ಲೀನ್ ಮಾಡ್ತೀನಿ ಬಾ.
ಸೊ ಎಲ್ಲರೂ ಹೇಗೆ ಹಬ್ಬ ಮಾಡ್ತಾಯಿದ್ದೀರಾ?
ಚೆನ್ನಾಗಿ ಮಾಡ್ತವ್ರೆ, <laughs> ಸಖತ್ತಾಗಿ ಮಾಡ್ತವ್ರೆ.
ನಮ್ಮ ಮನೆಗೆಲ್ಲರೂ ಹಬ್ಬಕ್ಕೆ ಬಂದ್ಬಿಡಿ.
Next week.
Of course
ನನ್ನ ಮಾಯ್ಶ್ಚರೈಸರ್ ಡಿಫ್ರೆಂಟ್ ಆಗೈತೆ, ಅದಕ್ಕೆ ನಾನು ಚೆನ್ನಾಗಿದ್ದೀನಿ ಹೇಳು.
ನೈಟೆಲ್ಲ ಜ್ವರ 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 ಅಪ್ಪ ಸಿಕ್ಕಾಪಟ್ಟೆ.
ನೋಡ್ಕೊಂಡು ಫುಲ್ಲು ಕೈಯೆಲ್ಲ ಶಿವರ. ನಂಗೆ ನಿಜ ಹತ್ರ ಹೋಗೋಕ್ಕೆ ಭಯ ಆಗೋಗ್ಬಿಟ್ಟಿತ್ತು, ದೂರ ನಿಂತಿದ್ದೆ.
ನನಗೆ ನನಗೆ ಕೋಪ ಜಾಸ್ತಿ ಬಂದ್ಬಿಡುತ್ತೆ, ಏನಾದರೂ ಪೇಯ್ನ್ ಆದರೆ ತಡ್ಕೊಳಕ್ಕೆ. ಈ ಆ್ಯಂಗಲ್ ಚೆನ್ನಾಗಿದಲ್ಲ.
ಹ್ಞೂ ಆಗ ಆ ಈ ಜ್ವರದಲ್ಲೂ ತಿಕ್ಲು ತಿಕ್ಲು ಥರ ಆಡಬೇಡ ಅಂತೆ.
ನಾನು ಇವಳನ್ನ ಬೈದಿದ್ದು, ಕುಡಿಯೋಕೆ ನೀರು ಕೇಳ್ತಿದ್ರು ಸುಮ್ಮನೆ ನಿಂತಿರ್ತಾಳೆ.
ತಿಕ್ಲು ತಿಕ್ಲು ಥರ ಆಡ್ಬೇಡ. ಹೌದಾ? ನಾನೇನು ಬೇಕು ಅಂತ ಮಾರಿಲ್ಲ, ನನ್ನ ನಿದ್ದೆಗಣ್ಣಲ್ಲಿ ಕೇಳಿಸಿಲ್ಲ.
ಯಪ್ಪ ದೇವರೇ, ನಮಗೆ ನನಗೆ ಒಂದು ಪಿನ್ ಬಿದ್ದರೆ ಪಟ್ಟಂತ ಎಚ್ಚರಿಕೆ ಆಗ್ಬಿಡುತ್ತೆ. ಇವಳಿಗೆ ಹತ್ತು ಜನ ಬಂದು ಎಬ್ರಿಸಿದ್ರು ಎಚ್ಚರಿಕೆ ಆಗಲ್ಲ.
ನಾನಾಗ ನಾನೇ ಎದಳ್ಬೇಕು ಅನಿಸ್ಬೇಕು, ಅವಾಗ ಎದಳು.
ಓಕೆ, ಟೈಮ್ ಓಡ್ತಾ ಇದೆ, ಬನ್ನಿ. ಎರಡು ಎರಡು ನಿಮಿಷನ ಇದು.
ಹ್ಞೂ
ಇದಿಷ್ಟು ಸುಮ್ಮನೆ ಸ್ಯಾಂಪಲ್ ಅಷ್ಟೇ, ಇನ್ನೂ ಫುಲ್ ಬಾಕ್ಸ್ ತೆಗಿಯೋದಿದೆ. ಯಪ್ಪ ನೆನೆಸ್ಕೊಂಡ್ರೆ
ಹ್ಞೂ ಈಗ ನಮ್ಮ ಮುತ್ತುಲಕ್ಷ್ಮಿ ಅವರು ತೊಳಿತಾ ಇದ್ದಾರೆ ಬಾಕ್ಸ್ನ. ಮುಖ ತೋರಿಸ್ರಿ ಮುನಿಯಮ್ಮ. ನೋಡಿ, ಸೊರ ಸೊರ ಅನ್ಕೊಂಡು ಕೆಲಸ ಮಾಡ್ತಿದ್ಯಾ ನಿನ್ನ ಅಜ್ಜಿ.
ಮಾಡಬೇಕಲ್ವ, ಕ್ಲೀನಾಗಿರಬೇಕು.
ಹ್ಞೂ ಮೊಮ್ಮೆ ಮುಂಚೆ ನೀನು ಇಷ್ಟೊಂದು ಕ್ಲೀನೇ ಇರಲಿಲ್ಲ, ಗಬ್ಬು ಗಬ್ಬಿ ಥರ ಇದ್ದೆ.
ಹ್ಞೂ ಹ್ಞೂ
ಈ ಮನೆಗೆ ಬಂದ್ಮೇಲೆ ಯಾಕೆ ಪೂಜಾರಮ್ಮನ್ ಥರ ಆಡ್ತೀಯ?
ಕ್ಲೀನಾಗಿರಬೇಕು.
ಹ್ಞೂ
ಮುಂಚೆ ನಾನು ಟೊಮೊಟೊನೂ ತೊಳಿತಿರ್ಲಿಲ್ಲ.
ಸೊ
ಥೂ,
ಅದೇ ಹೇಳಿದ್, ನಂಗಿನ್ನ ಗಬ್ ಗಬ್ಬಿ ಆಗಿದ್ದೆ ಅಂತ.
ಇಲ್ಲಿ ಹಂಗೆ ಐತೆ ಇನ್ನೂ ಗಲೀಜು.
ಯಪ್ಪ, ಏನೋ ಮಾಡ್ಕೊಳ್ಳವ, ನಾನು ಹೋಯ್ತೀನಿ, ನನ್ನ ಕೈನಲ್ಲಿ ಇವೆಲ್ಲ ನೋಡೋಕೈತಾ ಇಲ್ಲ. ಹಿಂಗೆ ಕ್ಲೀನು ಕ್ಲೀನು ಅಂದ್ಕೊಂಡೇನೆ ಆನ್ಲೈನಲ್ಲಿ ಆರ್ಡರ್ ಮಾಡಿದ್ದೆಲ್ಲ ಕಳ್ದೆ ಬಿಟ್ರು. ಒಂದು ಬಾಕ್ಸ್ಗಳೆಲ್ಲ ಆರ್ಡರ್ ಮಾಡಿದ್ರು ಆನ್ಲೈನಿಂದ. ಕ್ಲೀನು ಕ್ಲೀನು ಅಂತ ಎತ್ತಿಟ್ಬಿಟ್ಟು ಎಲ್ಲನೂ ಕಳ್ದೆ ಹೋಯ್ತದು, ಎಲ್ಲೋಯ್ತು ಅಂತಾನೆ ಗೊತ್ತಿಲ್ಲ ಕಣ್ಣಿಗೆ ಕಂಡಂಗೆ.
ಬಾಕ್ಸ್ ಬಾಕ್ಸ್ ಅಲ್ಲ ಅವು, ಅದೇನೋ ಅಂಟಾಕೋದು, ಅದು ಏನೇನೋ ಒಟ್ಟಿನಲ್ಲಿ ಒಂದು six hundred seven hundred item.
ಹ್ಞೂ ಹ್ಯಾಂಗರ್ ಥರ ಅಲ್ಲಿ ಹಾಕೈತೆ ನೋಡಿ, ಆ ಥರ ಹ್ಯಾಂಗರ್ಸ್ ಥರ.
ಅದು ಏರ್ ಫ್ರೋನು ಇದೆ, ಹಾಕೊಳ್ಳೋಣ ಅಂದ್ರೆ ಹೊಸದು ಹಾಳಾಗುತ್ತೆ ಅಂತ.
ಹ್ಞೂ ಮತ್ತೆ ಎಂತಕ್ಕೆ ಆರ್ಡರ್ ಮಾಡಿದೆ? ಆರ್ಡರ್ ಮಾಡಿ ತೊಗೊಂಬಿಟ್ರೆ ಸ್ಟಾಕ್ ಖಾಲಿ ಆಗೋಗುತ್ತೆ ಅಂತ ಸುಮ್ಮನೆ ಇರಬೇಕಿತ್ತು.
ಏ ಹೋಯ್ತಾನೆ ಇಲ್ಲ.
ನಿನ್ನ ಬಿಟ್ಟೋಗಕ್ಕೆ ಇಷ್ಟ ಇಲ್ಲ ಅನ್ನೋದಕ್ಕೆ.
ಇಲ್ಲ, ಅದು ಒಳಗಡೆ ಆಗೈತೆ, ನಾನು ಈಚೆ ಉಜ್ತಾ ಇದ್ದೀನಿ. ಅಯ್ಯೋ ಯಪ್ಪ.
ಮುತ್ತು ಲಕ್ಷ್ಮಿ. ಸರಿ ಕಣವ್ವ, ಬಾಯ್ ಬಾಯ್.
ಬಾಯ್.
ಹ್ಞೂ ವಿಡಿಯೋ ಮಾಡ್ಬೇಕಾದ್ರೆ ಮಾತ್ರ ಸ್ಮೈಲ್ ಬರೋದು ಇವ್ರಿಗೆ, ಇಲ್ಲಾಂದ್ರೆ ಮೂವಿ ನೋಡಬೇಕು ಇದಕ್ಕೂ ಅಂತ ಒಳ್ಳೆ ಸೀರಿಯಸ್ ಆಗಿ ಆಡ್ತಾರೆ.
ಹಾಕಲ್ಲಿ ಮುಂದೆ
ವರ್ಷಮ್ಮ, ಮುನಿಯಮ್ಮ,
ಹೋಗ್ ಸಾಕು.
ಏನು ಮಾಡ್ತಿದ್ದೀನಿ ನಾನು? ನನ್ನ ಪಾಡಿಗೆ ನಾನು ನಿಂತಿದ್ದೀನಿ ತಾನೇ. ನಗು ನೋಡು, ನಗು ಹಂಗೆ.
ನೋಡು, ನಗು ನೋಡಿ ಅಂತಾನೆ ನಗದು.
ಎಲ್ಲಿ ನಿಮ್ಮ ಹಸ್ಬೆಂಡ್ ಅವರು?
ಕೆಲ್ಸಕ್ಕೆ ಹೋಗೋರು.
ಓ, ನಿಮ್ಮ ಯಜಮಾನ್ರಾ? ಹೇಳು, ನಿಮ್ಗ ನಿಮ್ಮ ಯಜಮಾನ್ರ ಹೆಸರೇನು?
ಲೋಕೇಶ್.
ನೋಡ್ದಾ ಬ್ಲಷು?
ಏ ಕೊಟ್ರೀಗ.
ಏನು ನಿಜ ತಾನೆ? ಸರಿ ಕಣವ್ವ. ಆಯ್ತಮ್ಮ ನಿನ್ನ ಕಿಚನ್ ಕ್ಲೀನಿಂಗು?
ಹೇಳ್ದೆ ಕೇಳ್ದೆ ಬಂದ್ಬಿಡ್ತೀಯ, ಹೆಂಗಂದ್ರೆ ಹಂಗಿರ್ತೀನಿ.
ಹ್ಞೂ,
ನಿನ್ನೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಆಗ್ಲಿಲ್ಲ.
ಕೆಲಸ ಮಾಡ್ಕೊಂಡು.
ಆಯ್ತು, ಇನ್ನೂ ಸ್ವಲ್ಪ ಇವೆಲ್ಲ ತೊಳೆಯೋದೈತೆ, ಅಕ್ಕಿ ಡಬ್ಬಗಳೆಲ್ಲ.
ಹ್ಞೂ ಇಲ್ಲೆಲ್ಲ ಬಾಕ್ಸ್ಗಳು ತೊಳ್ದು ಒರೆಸಿ ಎತ್ತಿಟ್ಟಿದ್ದಾಯಿತು.
ಯಾರು ನೀನಾ?
ನಾವಮ್ಮ ಇಲ್ಲೆಲ್ಲ ತೊಳೆದಿದ್ದಾರೆ.
ತುಂಬಾ ಹೆಲ್ಪ್ ಮಾಡಿದ್ಯಾ ನನಗೆ ಈ ಸತಿ, ಸಿಕ್ಕಾಪಟ್ಟೆ ಹೆಲ್ಪ್ ಮಾಡಿದ್ಯಾ.
ಒಬ್ಬ ಏನಿಲ್ಲ, ಇನ್ನು ಕೆಳಗಡೆದೆಲ್ಲ ತೊಳೆಯೋದಿದೆ ಬಾಕ್ಸ್ಗಳು, ಅದಿವಾಗ ತೊಳಿತಾರೆ ಅಲ್ವಾ ಮುತ್ತುಲಕ್ಷ್ಮಿ?
ಹ್ಮ್.
ಸೊ ನಾನು ವರಮಹಾಲಕ್ಷ್ಮಿ ಹಬ್ಬ ಮಾಡಬೇಕಾದ್ರೆ ಮನೇನ ಡೀಪ್ ಕ್ಲೀನಿಂಗ್ ಮಾಡಬೇಕಾದ್ರೆ ಮಾಡಿದಂಥ ವಿಡಿಯೋ ಇದು. ನಿಮಗೆಲ್ಲ ಮನೆ ಕ್ಲೀನ್ ಮಾಡಬೇಕಾದ್ರೆ ಒಂದು ಟಿಪ್ಸ್ ಏನಪ್ಪ ಅಂತ ಅಂದರೆ, ವಿನೆಗರ್ಗೆ ವಿಮ್ ಜೆಲ್ನ ಮಿಕ್ಸ್ ಮಾಡಿ ಸೊ ಅಲ್ಲೆಲ್ಲಿ ಗಲೀಜಾಗಿರುತ್ತೋ ಅಲ್ಲೆಲ್ಲ ಸ್ಪ್ರೇ ಮಾಡೋದ್ರಿಂದ ಸೊ ತುಂಬ ತಿಕ್ಕಿ ಉಜ್ಜಿ ತೊಳೆಯೋದನ್ನ ತಪ್ಪುತ್ತೆ, ಅಷ್ಟು ನೀಟಾಗಿ ಗಲೀಜು ಹೋಗುತ್ತೆ. ಇದೊಂದು ಟಿಪ್ ಹೇಳ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ please like, share, comment, subscribe ಮಾಡ್ಕೊಳ್ಳಿ. Thank you so much, love you.